ಎಲ್ಲ ಮಕ್ಕಳು ಪೋಷಣೆ ಮತ್ತು ರಕ್ಷಣೆಗೆ ಅರ್ಹರು. ಕೆಲವು ಮಕ್ಕಳು ಅಪಾಯ ಅಥವಾ ದುರ್ಬಲತೆಯ ಪರಿಸ್ಥಿತಿಯಲ್ಲಿದ್ದರೆ ಸರ್ಕಾರವು ಸಕ್ರಿಯವಾಗಿ ಮಧ್ಯಪ್ರವೇಶಿಸಬೇಕೆಂದು ಒತ್ತಾಯಿಸುತ್ತದೆ. ಜೆಜೆ ಕಾಯ್ದೆಯ ಸೆಕ್ಷನ್ 2 ಸಬ್ಸೆಕ್ಷನ್ 14ರ ಪ್ರಕಾರ ಪೋಷಣೆ ಮತ್ತು ರಕ್ಷಣೆಯ ಅಗತ್ಯವಿರುವ ಮಗು ಯಾರು ಎಂಬುದನ್ನು ವಿವರಿಸುವ 12 ವಿಭಿನ್ನ ಸನ್ನಿವೇಶಗಳನ್ನು ಪಟ್ಟಿ ಮಾಡುತ್ತದೆ. ಇದು ಅಪರಾಧಕ್ಕೆ ಬಲಿಯಾದ ಅಥವಾ ಅಪರಾಧದ ಅಪಾಯದಲ್ಲಿರುವ ಮಕ್ಕಳು, ಸುರಕ್ಷಿತ ನಿವಾಸವಿಲ್ಲದ ಮತ್ತು ಬಡತನದಲ್ಲಿರುವ ಹಾಗೂ ಕಷ್ಟಕರ ಪರಿಸ್ಥಿತಿಗಳನ್ನು ಎದುರಿಸುತ್ತಿರುವ ಮಕ್ಕಳನ್ನು ಒಳಗೊಂಡಿರುತ್ತದೆ. ಉದಾಹರಣೆಗೆ, ಕಳ್ಳ ಸಾಗಾಣಿಕೆಯಿಂದ ಅಥವಾ ಅಪಾಯಕಾರಿ ಉದ್ಯೋಗಗಳಲ್ಲಿ ಕೆಲಸ ಮಾಡುವುದರಿಂದ ರಕ್ಷಿಸಲ್ಪಟ್ಟ ಮಕ್ಕಳನ್ನು ಇದರಡಿಯಲ್ಲಿ ಪರಿಗಣಿಸಬಹುದು. ಈ ಕಾನೂನಿನ ನಿಬಂಧನೆಯನ್ನು ವಿವರವಾಗಿ ಓದಿ ಅರ್ಥ ಮಾಡಿಕೊಳ್ಳಲು ಈಗ ಸಮಯವನ್ನು ತೆಗೆದುಕೊಳ್ಳೋಣ. ಇಂತಹ ಸನ್ನಿವೇಶದಲ್ಲಿರುವ ಮಕ್ಕಳನ್ನು CWC ಮುಂದೆ ತರಬೇಕು. CWC ಎಂದರೆ ಕಾನೂನುಬದ್ಧ ಆದೇಶಗಳನ್ನು ಹೊರಡಿಸುವ ಪ್ರಾಧಿಕಾರವಾಗಿದೆ. ಇದು ಪೋಷಣೆ, ರಕ್ಷಣೆ, ಚಿಕಿತ್ಸೆ, ಅಭಿವೃದ್ಧಿ, ಪುನರ್ವಸತಿ ಮತ್ತು ಸಮುದಾಯಕ್ಕೆ ಅವರನ್ನು ಮರುಸೇರ್ಪಡೆ ಮಾಡುವ ಪ್ರಕ್ರಿಯೆಗೆ ಸಂಬಂಧಿಸಿರುತ್ತವೆ. ಈ ಆದೇಶಗಳು ಮಗುವಿಗೆ ಮತ್ತು ಮಗುವಿನ ಕುಟುಂಬಕ್ಕೆ ಭವಿಷ್ಯದಲ್ಲಿ ಪರಿಣಾಮಗಳನ್ನು ಬೀರುತ್ತವೆ ಮತ್ತು ಅವುಗಳನ್ನು ಸುಲಭವಾಗಿ ಬದಲಾಯಿಸಲಾಗುವುದಿಲ್ಲ. ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ಮಕ್ಕಳ ಪುನರ್ವಸತಿಯನ್ನು ಮುನ್ನಡೆಸಲು CWCಗೆ ಮಗು ಮತ್ತು ಮಗುವಿನ ಕುಟುಂಬದ ಹಿನ್ನೆಲೆ, ಸಾಮರ್ಥ್ಯಗಳು, ಸಂದರ್ಭಗಳು ಮತ್ತು ದುರ್ಬಲತೆಗಳ ಬಗ್ಗೆ ಪ್ರಮುಖ ಮಾಹಿತಿಯ ಅಗತ್ಯವಿದೆ. SIR ಸಂಬಂಧಿತ ಅಂಶಗಳ ವಿಸ್ತೃತ ವಿಶ್ಲೇಷಣೆಯನ್ನು ನೀಡಬೇಕಾಗಿದ್ದು, ಅದಕ್ಕೆ ಜೊತೆಯಾಗಿ ಸ್ಪಷ್ಟ ಶಿಫಾರಸುಗಳನ್ನು ಸಹ ಒದಗಿಸಬೇಕು. ಅನ್ವರ್ ಎಂಬ 9 ವರ್ಷದ ಬಾಲಕನನ್ನು ಬಾಗಲ್ಪುರದ ಇಟ್ಟಗಿ ಕಾರ್ಖಾನೆಯಿಂದ ರಕ್ಷಿಸಿ CWC ಮುಂದೆ ತರಲಾಯಿತು. ಕೋವಿಡ್ ಸಮಯದಲ್ಲಿ ಅವನ ತಂದೆ ಸಾವನ್ನಪ್ಪಿದ್ದರಿಂದ ಅವನು ಬೇರೆ ಜಿಲ್ಲೆಯಲ್ಲಿ ಕೆಲಸ ಮಾಡಬೇಕಾಯಿತು. ಅದೇ ದಿನ 11 ವರ್ಷದ ಶ್ರೀಜಾಳನ್ನು CWC ಮುಂದೆ ಕರೆತರಲಾಯಿತು. ಅವಳ ಮೇಲೆ ಅವಳ ತಂದೆ ಲೈಂಗಿಕ ದೌರ್ಜನ್ಯವನ್ನು ನಡೆಸುತ್ತಿದ್ದರು. ಶ್ರೀಜಾ ತನಗಾಗುತ್ತಿದ್ದ ದೌರ್ಜನ್ಯದ ಬಗ್ಗೆ ಟೀಚರ್ಗೆ ತಿಳಿಸಿದಳು. ಅವರು ಶ್ರೀಜಾ ತಾಯಿಗೆ ಇದರ ಕುರಿತು ಮಾಹಿತಿ ನೀಡಿ FIR ಅನ್ನು ಮಾಡಿ ಇಬ್ಬರೂ ಮಕ್ಕಳನ್ನು CCIಗೆ ದಾಖಲಿಸಿದರು. ತಕ್ಷಣ ಆ ಮಕ್ಕಳ ತಾಯಂದಿರು CWCಗೆ ಆಗಮಿಸಿ ಮಕ್ಕಳನ್ನು ತಮ್ಮ ವಶಕ್ಕೆ ಒಪ್ಪಿಸುವಂತೆ ವಿನಂತಿಸುತ್ತಾರೆ. ಮಕ್ಕಳನ್ನು ಸುರಕ್ಷಿತವಾಗಿಡಲು ಅವರು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳುತ್ತೇವೆ ಎಂದು ಭರವಸೆ ನೀಡುತ್ತಾರೆ. ಇಂತಹ ಸಂದರ್ಭದಲ್ಲಿ CWC ಮಕ್ಕಳನ್ನು ಅವರಿಗೆ ಹಿಂದಿರುಗಿಸಬೇಕೇ ಅಥವಾ ಅವರನ್ನು CCIನಲ್ಲಿ ಇಡುವುದು ಮುಂದುವರಿಸಬೇಕೇ ಅಥವಾ ಬೇರೆ ಯಾವುದೇ ಪರ್ಯಾಯ ವಿಧಾನಗಳಿದೆಯೇ ಅಥವಾ ಮಕ್ಕಳ ಯಾವ ಇನ್ನಿತರ ಅಗತ್ಯತೆಗಳಿಗೆ ಸರ್ಕಾರವು ಸ್ಪಂದಿಸಬೇಕಾಗುತ್ತದೆ. ಈ ಸಮಯದಲ್ಲಿ ಫಾರ್ಮ್ 22ರಲ್ಲಿ SIR ಅನ್ನು ಸಿದ್ಧಪಡಿಸಬೇಕಾಗುತ್ತದೆ. ಇದು ಜೆಜೆ ಮಾದರಿ ತಿದ್ದುಪಡಿ ನಿಯಮಗಳು 2022ರ ಅಡಿಯಲ್ಲಿ ಬರುತ್ತದೆ. CWC probation ಅಧಿಕಾರಿಗಳಿಗೆ, ಕೇಸ್ ವರ್ಕರ್ಗಳಿಗೆ, ಮಕ್ಕಳ ಕಲ್ಯಾಣ ಅಧಿಕಾರಿಗಳಿಗೆ ಅಥವಾ NGOಗಳಿಗೆ SIR ಅನ್ನು ಸಿದ್ಧಪಡಿಸಿ 15 ದಿನಗಳಲ್ಲಿ ಸಲ್ಲಿಸಲು ಆದೇಶಿಸಬಹುದು.
ಎಸ್ಐಆರ್ ಮಗುವಿನ ಮತ್ತು ಮಗುವಿನ ಕುಟುಂಬದ ಪ್ರೊಫೈಲ್ಗೆ ಸಂಬಂಧಿಸಿದ ಮಾಹಿತಿಯನ್ನು ಮತ್ತು ಮಗುವಿನ ಸಂದರ್ಭಗಳು, ದುರ್ಬಲತೆಗಳು, ಮಗುವಿನ ಮಾನಸಿಕ, ಸಾಮಾಜಿಕ, ಆರ್ಥಿಕ, ಆರೋಗ್ಯ ಮತ್ತು ಶೈಕ್ಷಣಿಕ ಅಗತ್ಯತೆಗಳ ವಿವರಗಳನ್ನು ಮತ್ತು ಮಧ್ಯಸ್ಥಿಕೆಗಾಗಿ ಶಿಫಾರಸುಗಳನ್ನು ಒದಗಿಸಬೇಕು. ಗಮನವು ಮಗುವಿನ ಮೇಲೆ ಇರಬೇಕು. ಎಸ್ಐಆರ್ ಮಗುವಿನ ವಿರುದ್ಧದ ಯಾವುದೇ ಅಪರಾಧದ ಬಗ್ಗೆ ಪುರಾವೆಗಳನ್ನು ಸಂಗ್ರಹಿಸುವ ಉದ್ದೇಶ ಹೊಂದಿಲ್ಲ. ಶ್ರೀಜಾ ಮತ್ತು ಅನ್ವರ್ ತಮ್ಮ ತಾಯಂದಿರ ಆರೈಕೆಯಲ್ಲಿ ಸುರಕ್ಷಿತವಾಗಿರುತ್ತಾರೆಯೇ ಅಥವಾ ಸಿಸಿಐನಲ್ಲಿ ಮುಂದುವರಿಯಬೇಕೇ ಅಥವಾ ಬೇರೆ ಯಾವುದೇ ಫಿಟ್ ಪರ್ಸನ್ ಪೋಷಣೆಯಲ್ಲಿರಬೇಕೇ ಅಥವಾ ಮಕ್ಕಳ ಸಿಸಿಐಗೆ ಕಳುಹಿಸಬೇಕೇ ಮತ್ತು ಅವರಿಗೆ ಹಣಕಾಸಿನ ನೆರವು ಅಗತ್ಯವಿದೆಯೇ ಎಂಬುದನ್ನು ಪರಿಣಾಮಕಾರಿಯಾಗಿ ನಿರ್ಧರಿಸುವಲ್ಲಿ ಎಸ್ಐಆರ್ ಸಿಡಬ್ಲ್ಯೂಸಿಗೆ ಸಹಾಯ ಮಾಡುತ್ತದೆ. ಗಾಯಗೊಂಡ ರೋಗಿಗೆ ಕೇವಲ ಪ್ಲಾಸ್ಟರ್ ಅಗತ್ಯವಿದೆಯೇ ಅಥವಾ ಶಸ್ತ್ರಚಿಕಿತ್ಸೆ ಅಗತ್ಯವಿದೆಯೇ ಎಂಬುದನ್ನು ನಿರ್ಣಯಿಸಲು ವೈದ್ಯರಿಗೆ ಎಕ್ಸ್ರೇ ವರದಿ ಮತ್ತು ರಕ್ತ ಪರೀಕ್ಷೆಗಳಂತಹ ಮೌಲ್ಯಮಾಪನಗಳು ಅಗತ್ಯವಿರುವಂತೆ ಸಿಎನ್ಸಿಪಿಗಾಗಿ ಮುಂದಿನ ಕ್ರಮವನ್ನು ನಿರ್ಧರಿಸಲು ಸಿಡಬ್ಲ್ಯೂಸಿಗೆ ಎಸ್ಐಆರ್ ಅವಶ್ಯಕವಾಗಿದೆ. ಶ್ರೀಜಾಳ ಬಗ್ಗೆ ಪ್ರಸ್ತುತ ನಡೆಯುತ್ತಿರುವ ಕ್ರಿಮಿನಲ್ ಅಪರಾಧ ಪ್ರಕರಣಗಳಲ್ಲಿ ರಾಜಿ ಮಾಡಿಕೊಳ್ಳಲು ಆಕೆಗೆ ಪ್ರಭಾವ ಬೀರುವ ಸಾಧ್ಯತೆ ಇದೆ ಎಂಬ ಆತಂಕದಿಂದ ಆಕೆಯನ್ನು ಸಿಸಿಐನಲ್ಲಿ ಇರಿಸಿಕೊಳ್ಳಲು ಸಿಡಬ್ಲ್ಯೂಸಿಗೆ ಒತ್ತಡವಿರಬಹುದು. ಆದರೆ ಶ್ರೀಜಾಗೆ ತಾಯಿಯ ಜೊತೆ ಹೋಗಲು ಕೂಡ ಆಸಕ್ತಿ ಇರಬಹುದು. ಉತ್ತಮ ರೀತಿಯಲ್ಲಿ ಸಿದ್ಧಪಡಿಸಲಾದ ಎಸ್ಐಆರ್ ಶ್ರೀಜಾ ತನ್ನ ತಾಯಿಯೊಂದಿಗೆ ಮತ್ತು ಸಹೋದರ ಸಹೋದರರೊಂದಿಗೆ ಗಾಢ ಬಾಂಧವ್ಯ ಹೊಂದಿದ್ದಾಳೆ ಎಂಬ ಅಂಶವನ್ನು ತರುತ್ತದೆ. ಶ್ರೀಜಾ ಆಟಿಸಂ ಹೊಂದಿದ್ದು ಸಿಸಿಐನಲ್ಲಿ ಹೊಂದಾಣಿಕೆ ಸಾಧಿಸುವಲ್ಲಿ ಕಷ್ಟ ಅನುಭವಿಸಬಹುದು. ಅಲ್ಲದೆ ಅವಳಿಗೆ ಅಗತ್ಯವಾದ ವಿಶೇಷ ಸಹಾಯವೂ ಲಭ್ಯವಿರದೇ ಇರಬಹುದು. ಅವಳ ದೊಡ್ಡಮ್ಮ ಸಮೀಪದಲ್ಲಿ ವಾಸಿಸುತ್ತಿದ್ದು, ಅವಳ ತಂದೆಯ ಜಾಮೀನಿನಲ್ಲಿ ಬಿಡುಗಡೆಯಾದ ಸಂದರ್ಭದಲ್ಲಿ ಶ್ರೀಜಾಗೆ ಆಶ್ರಯ ಒದಗಿಸಲು ಸಿದ್ಧರಿದ್ದಾರೆ. ಶ್ರೀಜಾ ಕೂಡ ಶಾಲೆಗೆ ಹೋಗಲು ಇಷ್ಟಪಡುತ್ತಾಳೆ ಮತ್ತು ಅವಳನ್ನು ಕುಟುಂಬಕ್ಕೆ ಹಿಂದಿರುಗಿಸುವುದು ಅವಳ ಶಿಕ್ಷಣಕ್ಕೆ ಅಡ್ಡಿಯಾಗದಂತೆ ನೋಡಿಕೊಳ್ಳಲು ಸಹಾಯ ಮಾಡುತ್ತದೆ. ಸಿಡಬ್ಲ್ಯೂಸಿಗೆ ಮಾಡುವ ಶಿಫಾರಸುಗಳಲ್ಲಿ ಶ್ರೀಜಾಳನ್ನು ಅವಳ ತಾಯಿಯ ಕಸ್ಟಡಿಗೆ ಮರು ಸರಿಪಡಿಸಬಹುದೇ ಅಥವಾ ಇಲ್ಲವೇ ಎಂಬುದರ ಮೇಲೆ ಗಮನಹರಿಸಬಹುದು ಮತ್ತು ಪೋಕ್ಸೋ ಕಾಯ್ದೆಯ ಅಡಿಯಲ್ಲಿ ಸಪೋರ್ಟ್ ಪರ್ಸನ್ ಅನ್ನು ನಿಯೋಜಿಸುವುದು ಮತ್ತು ಲೈಂಗಿಕ ದೌರ್ಜನ್ಯಕ್ಕೊಳಗಾದ ಮಕ್ಕಳಿಗೆ ಉಚಿತ ಕಾನೂನು ನೆರವು ಮತ್ತು ವಿಶೇಷ ಪರಿಹಾರವನ್ನು ಖಚಿತಪಡಿಸಿಕೊಳ್ಳುವುದು ಸೇರಿದೆ. ಎಸ್ಐಆರ್ ಸಿಡಬ್ಲ್ಯೂಸಿಗೆ ಅಗತ್ಯವಾದ ಸಂಗತಿಗಳನ್ನು ಒದಗಿಸುವ ಸಂದರ್ಭದಲ್ಲಿ ಮೂಲಭೂತ ತತ್ವಗಳನ್ನು ಎತ್ತಿ ಹಿಡಿಯುವಾಗ ಮಕ್ಕಳನ್ನು ಸಿಸಿಐಗೆ ದಾಖಲಿಸುವುದು ಕೊನೆಯ ಉಪಾಯ ಎಂದು ಪರಿಗಣಿಸಬೇಕೆಂದು ಒತ್ತಿ ಹೇಳುತ್ತದೆ. ಎಸ್ಐಆರ್ ಐಸಿಪಿಗೆ ಪ್ರಮುಖ ಕೊಡುಗೆಯನ್ನು ನೀಡುತ್ತದೆ. ಐಸಿಪಿಯನ್ನು ಸಿದ್ಧಪಡಿಸಿ ಸಿಡಬ್ಲ್ಯೂಸಿಯ ಅಂತಿಮ ಆದೇಶಕ್ಕೆ ಲಗತ್ತಿಸಬೇಕು.
Anwar ಪ್ರಕರಣದಲ್ಲಿ ಕುಟುಂಬವು ಮೂಲಭೂತ ಅಗತ್ಯಗಳನ್ನು ಪೂರೈಸಲು ಕಷ್ಟಪಡುತ್ತಿದ್ದಾರೆ ಮತ್ತು ಅವರ ತಂದೆಯ ಮರಣದ ನಂತರ ಅವನ ಕಲಿಕೆಯ ತೊಂದರೆಗಳು ಮತ್ತು ಕುಟುಂಬದ ಮೇಲೆ ಆರ್ಥಿಕ ಒತ್ತಡಗಳಿಂದಾಗಿ ಅವನನ್ನು ಶಾಲೆಯಿಂದ ಹೊರಹಾಕಲಾಗಿದೆ ಎಂದು ಎಸ್ಐಆರ್ ಬಹಿರಂಗಪಡಿಸಬಹುದು. Anwar ಶಾಲೆಗೆ ಮರಳಲು ಆಸಕ್ತಿ ಹೊಂದಿರಬಹುದು, ಆದರೆ ಅವರ ತಾಯಿಗೆ ಶಾಲೆಗೆ ಕಳುಹಿಸಲು ಸಾಧ್ಯವಾಗದಿರಬಹುದು. ಶಿಫಾರಸುಗಳಲ್ಲಿ Anwar ಅವರ ಕುಟುಂಬಕ್ಕೆ ಪ್ರಾಯೋಜಕತ್ವದ ಅಡಿಯಲ್ಲಿ ರಾಜ್ಯ ಮತ್ತು ಕೇಂದ್ರ ಯೋಜನೆಗಳೊಂದಿಗೆ ಸಂಪರ್ಕಿಸುವುದು ಮತ್ತು ನಿಯಮಿತ ಅನುಸರಣೆಯೊಂದಿಗೆ ಶಾಲೆಗೆ ಮರುಪ್ರವೇಶವನ್ನು ಒಳಗೊಂಡಿರಬಹುದು.
ಪ್ರತಿಯೊಂದು ಮಗುವಿನ ಪರಿಸ್ಥಿತಿಯು ವಿಭಿನ್ನವಾಗಿರುತ್ತದೆ.
ಇಬ್ಬರು ಮಕ್ಕಳು ಒಂದೇ ರೀತಿಯ ಪ್ರಕರಣಗಳಲ್ಲಿ ಬಂದಾಗಲೂ ಸಹ, ಉದಾಹರಣೆಗೆ ಚೈಲ್ಡ್ ಲೇಬರ್, ಲೈಂಗಿಕ ದೌರ್ಜನ್ಯ ಅಥವಾ ಅಬಾಂಡನ್ಮೆಂಟ್, ಒಂದೇ ರೀತಿಯ ದುರ್ಬಲತೆಯನ್ನು ಎದುರಿಸಿದಾಗಲೂ ಅವರು ಎದುರಿಸುವ ಅಪಾಯಗಳು, ಅವರ ಅಗತ್ಯತೆಗಳು, ಲಭ್ಯವಿರುವ ಸಂಪನ್ಮೂಲಗಳು, ಸಾಮರ್ಥ್ಯಗಳು ಮತ್ತು ಆಕಾಂಕ್ಷೆಗಳಲ್ಲಿ ಬಹಳ ವ್ಯತ್ಯಾಸ ಇರಬಹುದು. ಆದ್ದರಿಂದ CWC ಪ್ರತಿ ಮಗುವನ್ನು ಒಬ್ಬ ವಿಭಿನ್ನ ವ್ಯಕ್ತಿಯನ್ನಾಗಿ ಪರಿಗಣಿಸಲು ಅನುವು ಮಾಡಿಕೊಡಲು ಎಸ್ಐಆರ್ ಒಂದು ಪ್ರಮುಖ ಸಾಧನವಾಗಿ ಕಾರ್ಯನಿರ್ವಹಿಸುತ್ತದೆ. ಮಕ್ಕಳೊಂದಿಗೆ ಅವರು ಹೆಚ್ಚು ನಿಕಟವಾಗಿ ಸಂವಹನ ನಡೆಸಬೇಕು ಮತ್ತು ಮಗುವಿನ ನಿರ್ದಿಷ್ಟ ಅಗತ್ಯತೆಗಳು ಮತ್ತು ದುರ್ಬಲತೆಗಳಿಗೆ ಅನುಗುಣವಾಗಿ ಆದೇಶಗಳನ್ನು ಅಲ್ಪಾವಧಿಯಲ್ಲಿ ಮತ್ತು ದೀರ್ಘಾವಧಿಯಲ್ಲಿ ತೆಗೆದುಕೊಳ್ಳಬೇಕು.